ಕೇದಾರ ರಾಜಯೋಗ ರಚನೆಯಾಗೋದ್ರಿಂದ ಕೆಲವು ರಾಶಿಯವರಿಗೆ ಅಪಾರ ಧನಲಾಭವಾಗುವ ಸಾಧ್ಯತೆ ಇದೆ. ಜ್ಯೋತಿಷ್ಯದ ಪ್ರಕಾರ ಪ್ರತಿ ಗ್ರಹವು ರಾಶಿಯನ್ನು ನಿರ್ದಿಷ್ಟ ಅವಧಿಯಲ್ಲಿ ಮಂಗಳಕರ ಮತ್ತು ಅಶುಭ ಯೋಗಗಳನ್ನು ರೂಪಿಸಲು ರೂಪಾಂತರವಾಗತ್ತೆ. ಕೆಲವೊಮ್ಮೆ ಮಂಗಳಕರ ಯೋಗ ಆದರೆ ಇನ್ನು ಕೆಲವೊಮ್ಮೆ ಅಶುಭ ಯೋಗಗಳು ರೂಪುಗೊಳ್ಳುತ್ತೆ. ಇದರ ಪರಿಣಾಮ ಭೂಮಿಯ ಮೇಲೆ ಪ್ರತಿಫಲಿಸುತ್ತೆ. ಅಂದರೆ ಭೂಮಿಯ ಮೇಲಿರುವಂಥ ಎಲ್ಲ 12 ರಾಶಿಯವರ ಅದರಲ್ಲಿ ಹುಟ್ಟಿರುವಂಥ ಜನರ ಜೀವನದ ಮೇಲೂ ಪರಿಣಾಮ ಆಗುತ್ತೆ. ಈ ಗ್ರಹಗಳು ಹಲವು ವರ್ಷಗಳ ನಂತರ ರೂಪುಗೊಂಡ ಕೆಲವು ಯೋಗಗಳನ್ನು ರೂಪಿಸ್ತವೆ. ಇದರಲ್ಲಿ ಸುಮಾರು 500 ವರ್ಷಗಳ ನಂತರ ಕೇದಾರ ರಾಜಯೋಗ ಸೃಷ್ಟಿಯಾಗಿದೆ. ಈ ಸಮಯದಲ್ಲಿ 7 ಗ್ರಹಗಳು 4 ರಾಶಿಗಳಲ್ಲಿ ಕುಳಿತಿರೋದ್ರಿಂದ ಈ ಶುಭ ಯೋಗ ಬಂದಿದೆ. ಈ ಯೋಗದ ಪರಿಣಾಮ ಎಲ್ಲ ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ಕಂಡುಬರುತ್ತೆ. ಆದರೆ ಅದರಲ್ಲೂ ಪ್ರಮುಖವಾಗಿ 3 ರಾಶಿಯ ಚಿಹ್ನೆಗಳು ಅವರು ಈ ಅವಧಿಯಲ್ಲಿ ಅಪಾರವಾದಂತಹ ಸಂಪತ್ತು, ಅಪಾರವಾದಂತಹ ಸಂತೋಷವನ್ನು ಪಡೆಯುವಂತಹ ಸಾಧ್ಯತೆ ಇದೆ. ಹಾಗಾದರೆ ಆ 3 ರಾಶಿಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಕೇದಾರ ರಾಜಯೋಗ ಪ್ರಯೋಜನಕಾರಿಯಾಗಿದೆ. ಮಂಗಳ, ಶುಕ್ರ ಮತ್ತು ಬುಧ ನಿಮ್ಮ ಜಾತಕದಲ್ಲಿದ್ದರೆ, ಸೂರ್ಯನು 10ನೇ ಮನೆಯಲ್ಲಿದ್ದಾನೆ. ಮೇಷರಾಶಿಯವರಿಗೆ ಮಂಗಳ, ಶುಕ್ರ ಮತ್ತು ಬುಧ ನಿಮ್ಮ ಜಾತಕದಲ್ಲಿದ್ದಾರೆ. ಜೊತೆಗೆ ಸೂರ್ಯ 10ನೇ ಮನೆಯಲ್ಲಿರೋದ್ರಿಂದ ಈ ಮೇಷರಾಶಿಯ ಜನರು ಎಲ್ಲಾದರೂ ಹೂಡಿಕೆಗಳನ್ನು ಮಾಡಿದ್ದಿದ್ರೆ ಅಥವಾ ಹೂಡಿಕೆಗಳನ್ನು ಈಗ ಮಾಡೋದಿದ್ರೂ ಕೂಡ ಆ ಹೂಡಿಕೆಯಿಂದ ಹೆಚ್ಚಿನ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಶೇರ್ ಮಾರ್ಕೆಟ್ ಇರಬಹುದು, ಚಿನ್ನದ ಮೇಲಿರಬಹುದು, ಭೂಮಿಯ ಮೇಲಿರಬಹುದು, ಎಲ್ಲೇ ಹೂಡಿಕೆ ಮಾಡಿದ್ರೂ ಅದರಿಂದ ಲಾಭವನ್ನು ನೀವು ಪಡೆಯೋದಕ್ಕೆ ಸಾಧ್ಯವಾಗತ್ತೆ. ಈ ಸಮಯದಲ್ಲಿ ನೀವು ಅನಿರೀಕ್ಷಿತ ಹಣವನ್ನು ಕೂಡ ಪಡಿತೀರಿ ಮೇಷರಾಶಿಯವರು. ನೀವು ಕೆಲಸದಲ್ಲಿ ಪ್ರಗತಿ ಹೊಂದುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಕಾರ್ಯಕ್ಷೇತ್ರ, ನೀವೀಗ ಎಲ್ಲಿ ಕೆಲಸ ಮಾಡ್ತೀರಿ, ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀರಿ, ಅಲ್ಲಿ ಈಗ ಇರುವಂತಹ ಸ್ಥಾನಕ್ಕಿಂತ ಇನ್ನೂ ಉನ್ನತ ಮಟ್ಟಕ್ಕೆ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ಮತ್ತು ನಿಮ್ಮ ಕೆಲಸದಲ್ಲಿ ನೀವು ಯಶಸ್ಸನ್ನು ಕೂಡ ಕಾಣ್ತೀರಿ ಮೇಷರಾಶಿಯವರು. ಹಾಗೆ ಈ ಅವಧಿಯಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನು ಪಡಿತೀರಿ. ನಿಮ್ಮ ಸಂಪತ್ತು ಮತ್ತು ಖ್ಯಾತಿ ಹೆಚ್ಚಾಗತ್ತೆ. ನೋಡಿ, ಕೇವಲ ಯಶಸ್ಸು ಗಳಿಸೋದು ಮಾತ್ರ ಅಲ್ಲ, ಅದ್ರ ಜೊತೆಗೆ ನಿಮ್ಮ ಸಂಪತ್ತು ಅಂದರೆ ನಾನು ಈಗಾಗಲೇ ಹೇಳಿದಾಗ ಚಿನ್ನ ಇರಬಹುದು, ಆಸ್ತಿ ಇರಬಹುದು, ಇಂತಹ ಸಂಪತ್ತುಗಳು ಜಾಸ್ತಿ ಆಗ್ತವೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಕೇದಾರ ರಾಜಯೋಗ ವರದಾನವಾಗಿ ಪರಿಣಮಿಸ್ತಾ ಇದೆ. ಯಾಕಂದರೆ ವರದಾನ ಅಂತಲೇ ಹೇಳಬೇಕು ಮಿಥುನ ರಾಶಿಯವರಿಗೆ. ಸೂರ್ಯದೇವನು ಈ ಮಿಥುನ ರಾಶಿಯ 8ನೇ ಮನೆಯಲ್ಲಿ, ಶನಿಯು 11ನೇ ಮನೆಯಲ್ಲಿ ಸಂಚರಿಸ್ತಾ ಇದ್ದಾರೆ. ನೋಡಿ, ಇಬ್ಬರೂ ಕೂಡ ಶನಿ 11ನೇ ಮನೆಯಲ್ಲಿದ್ದರೆ ಸೂರ್ಯ 8ನೇ ಮನೆಯಲ್ಲಿದ್ದಾನೆ. ಹಾಗಾಗಿ ಈ ಮಿಥುನ ರಾಶಿಯ ಜನರು ಬಹಳಷ್ಟು ಹಣವನ್ನು ಪಡೆಯುವಂಥ ಸಾಧ್ಯತೆ ಇದೆ ಈ ಸಂದರ್ಭದಲ್ಲಿ.
ಉದ್ಯೋಗ ಮಾಡ್ತಾ ಇರುವಂಥವರಾಗಿದ್ದರೆ ನೋಡಿ, ಉದ್ಯೋಗದಲ್ಲಿ ನೀವು ಬಡ್ತಿಯನ್ನು ದೊರೆಯುವಂಥ ಸಾಧ್ಯತೆ ಇದೆ. ನೀವೀಗ ಇರೋ ಸ್ಥಾನಕ್ಕಿಂತ ಇನ್ನು ಹೆಚ್ಚಿನ ಸ್ಥಾನವನ್ನು ಪಡೆದುಕೊಳ್ತೀರಿ. ಜೊತೆಗೆ ಹೆಚ್ಚಿನ ಜವಾಬ್ದಾರಿಗಳು ಕೂಡ ನಿಮ್ಮ ಹೆಗಲ ಮೇಲೆ ಬರುತ್ತೆ. ಮಿಥುನ ರಾಶಿಯವರಿಗೆ ಆದಾಯವನ್ನು ಹೆಚ್ಚಿಸೋದಕ್ಕೆ ಹೊಸ ಮಾರ್ಗಗಳನ್ನು ನೀವು ಕಂಡುಕೊಳ್ತೀರಿ. ಇನ್ನೂ ಹೆಚ್ಚಿನ ಆದಾಯ, ಬೇರೆ ಬೇರೆ ಆದಾಯದ ಮೂಲಗಳನ್ನು ನೀವು ಹುಡುಕೊಳ್ತೀರಿ. ಇದರಿಂದ ನಿಮ್ಮ ಆರ್ಥಿಕ ಬೆಳವಣಿಗೆ ಹೆಚ್ಚಾಗತ್ತೆ. ಅನಿರೀಕ್ಷಿತ ಆರ್ಥಿಕ ಲಾಭವನ್ನು ಪಡೆಯುವಂಥ ಸಾಧ್ಯತೆ ಕೂಡ ಮಿಥುನ ರಾಶಿಯವರಿಗೆ ಇದೆ. ಹಾಗೆ ಈ ಅವಧಿಯಲ್ಲಿ ನೀವು ಹೊಸ ಮನೆಯನ್ನು ಖರೀದಿ ಮಾಡಬಹುದು, ಅಥವಾ ಹೊಸ ಮನೆ ಕಟ್ಟಬಹುದು, ಅಥವಾ ಆಸ್ತಿಯನ್ನು ಖರೀದಿ ಮಾಡಬಹುದು. ಇಂಥ ಒಂದು ಯೋಗ ನಿಮಗೆ ಈ ಒಂದು ಕೇದಾರ ರಾಜಯೋಗದಿಂದ ಉಂಟಾಗ್ತಾ ಇದೆ. ಅಂದರೆ ಅಂಥ ಅವಕಾಶಗಳು ನಿಮಗೆ ಸಿಗ್ತಾ ಇದೆ. ಕುಟುಂಬದಲ್ಲಿ ಉತ್ತಮ ವಾತಾವರಣ ಇರುತ್ತೆ, ಸಂತೋಷದ ವಾತಾವರಣ ಇರುತ್ತೆ. ಸಂಗಾತಿ ಜೊತೆಗೆ ಒಂದು ಒಳ್ಳೆಯ ಬಾಂಧವ್ಯ, ಪ್ರೀತಿ ಕಾಣ್ತೀರಿ. ಸಂತೋಷದಿಂದ ಸಮಯವನ್ನು ಕೂಡ ನೀವು ಕಳೀತೀರಿ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ನೋಡಿ, ಕೇದಾರ ರಾಜಯೋಗ ಫಲಕಾರಿಯಾಗಿ ಪರಿಣಮಿಸುತ್ತೆ. ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಲಾಭವನ್ನು ಪಡೆಯುವಂತಹ ಸಾಧ್ಯತೆ ಕಂಡು ಬರುತ್ತೆ. ನೀವೇನೇ ಮಾಡಿದ್ರೂ ಕೂಡ, ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೂ ಕೂಡ ಅಲ್ಲಿ ನಿಮಗೆ ಯಶಸ್ಸು ಸಿಗತ್ತೆ. ಯಾವುದೇ ಹೂಡಿಕೆ, ಈಗಾಗಲೇ ನೀವು ಹೂಡಿಕೆ ಮಾಡಿದ್ದಿರಬಹುದು, ಅಥವಾ ಈಗ ನೀವು ಹೂಡಿಕೆ ಮಾಡ್ತೀನಿ ಅಂದರೂ ಕೂಡ ಒಳ್ಳೆ ಟೈಮು ಹೂಡಿಕೆ ಮಾಡಬಹುದು. ಆದರೆ ಹೂಡಿಕೆ ಮಾಡುವಂಥ ಸಂದರ್ಭದಲ್ಲಿ ಶೇರ್ ಮಾರ್ಕೆಟು ಇಂಥವುಗಳಲ್ಲಿ ಹೂಡಿಕೆ ಮಾಡ್ತೀವಂತಂದರೆ ನೀವು ಸ್ವಲ್ಪ ಅದರಲ್ಲಿ ಪರಿಣಿತರನ್ನು ನೀವು ಚರ್ಚೆ ಮಾಡಿ ಅದರಲ್ಲಿ ಯಾವ ರೀತಿಯಾಗಿ ಹೂಡಿಕೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಹೂಡಿಕೆ ಮಾಡೋದು ಬಹಳ ಒಳ್ಳೆಯದು. ಅದರಿಂದ ನೀವು ಉನ್ನತ ಮಟ್ಟದ ಲಾಭವನ್ನು ನೀವು ಪಡಿತೀರಿ. ಹಾಗೆ ವ್ಯಾಪಾರಿಗಳಿಗೆ ಉತ್ತಮ ಲಾಭ ದೊರೆಯುವಂತಹ ಸಾಧ್ಯತೆ ಕೂಡ ಇದೆ ತುಲಾರಾಶಿಯ ವ್ಯಾಪಾರಿಗಳಿಗೆ. ಯಾಕಂದರೆ ವ್ಯಾಪಾರ ಚೆನ್ನಾಗಾಗತ್ತೆ, ಹಾಗೆ ಧನ ಲಾಭನೂ ಕೂಡ ಅಧಿಕವಾಗಿ ಹರಿದು ಬರುತ್ತೆ. ನಿರಂತರ ಹಣಕಾಸಿನ ಹರಿವಿರುತ್ತೆ. ಹಾಗೆ ಸಿಕ್ಕಿಬಿದ್ದಂಥ ಹಣ, ಎಲ್ಲಾದರೂ ನೀನು ಹಣ ಸಿಕ್ಕಾಕೊಂಡಿದೆ, ವಾಪಸ್ ಬರ್ತಾ ಇಲ್ಲ, ಬಹಳ ಪ್ರಯತ್ನ ಪಡ್ತಾ ಇದ್ವಿ, ಆದರೂ ಕೂಡ ಆ ಹಣ ನಮ್ಮ ಕೈಗೆ ಸೇರ್ತಾ ಇಲ್ಲ ವಾಪಸ್ ಬಂದು ಅಂತ ಇದ್ದರೆ ಈ ಸಂದರ್ಭ ಬಹಳ ಚೆನ್ನಾಗಿದೆ. ಆ ಎಲ್ಲ ಹಣವೂ ನಿಮಗೆ ಸ್ವಲ್ಪ ಪ್ರಯತ್ನ ಪಡಿ, ವಾಪಸ್ ನಿಮ್ಮ ಕೈಗೆ ಸೇರುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಬಲವಾಗಿರುತ್ತೆ. ಇಲ್ಲಿವರೆಗೆ ಇರುವಂತಹ ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಕೊರಗು ನಿಮ್ಮಲ್ಲಿದ್ದರೆ ಖಂಡಿತವಾಗಲೂ ಈಗ ಕೇದಾರ ರಾಜಯೋಗದ ಫಲದಿಂದಾಗಿ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಯಶಸ್ಸನ್ನು ಪಡೆಯೋದಕ್ಕೂ ಕೂಡ ನಿಮಗೆ ಸಾಧ್ಯವಾಗುತ್ತೆ. ಹಾಗೆಯೇ ಈ ಅವಧಿಯಲ್ಲಿ ಕುಟುಂಬದ ವಾತಾವರಣ ಬಹಳ ಸಂತೋಷವಾಗಿರುತ್ತೆ. ಕುಟುಂಬಕ್ಕೆ ನಿಮ್ಮ ಸಮಯವನ್ನು ಕೊಡೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಒಟ್ಟಾರೆ 500 ವರ್ಷಗಳ ನಂತರ ಈ ಕೇದಾರ ರಾಜಯೋಗ ಏನು ಸೃಷ್ಟಿಯಾಗ್ತಾ ಇದೆ, ಇದು ಮೇಷರಾಶಿ, ಮಿಥುನ ರಾಶಿ, ತುಲರಾಶಿ ಈ ಮೂರು ರಾಶಿಯವರಿಗೂ ಕೂಡ ಆರ್ಥಿಕ ಬಲವನ್ನು ಕೊಡುತ್ತೆ, ಕುಟುಂಬದಲ್ಲಿ ಸಂತೋಷವನ್ನು ಕೊಡುತ್ತೆ. ಹಾಗೆ ಅಪಾರ ಸಂಪತ್ತನ್ನು ಗಳಿಸೋದಕ್ಕೂ ಕೂಡ ಈ ಒಂದು ಕೇದಾರ ರಾಜಯೋಗ ನಿಮಗೆ ಫಲದಾಯಕವಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.